ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಮಿಕ್ ಕ್ವಿಜ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಸಾರ್ವಜನಿಕವಾಗಿ ಮೊದಲು ಅಜಾನ್ ಕೊಟ್ಟ ವ್ಯಕ್ತಿ ಯಾರು? ಸಾರ್ವಜನಿಕವಾಗಿ ಮೊದಲು ಅಜಾನ್ ಕೊಟ್ಟ ವ್ಯಕ್ತಿ ಬಿಲಾಲ್ ರಲಿಯಲ್ಲಾಹು ಅನ್ಹು. ಎರಡನೇ ಪ್ರಶ್ನೆ, ಅಜಾನ್ನಲ್ಲಿ ಎಷ್ಟು ಬಾರಿ ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತೇವೆ? ಅಜಾನ್ನಲ್ಲಿ ಒಟ್ಟು ಆರು ಬಾರಿ ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತೇವೆ. ಮೂರನೇ ಪ್ರಶ್ನೆ, ಇಕಾಮತ್ನಲ್ಲಿ ಎಷ್ಟು ಬಾರಿ ಅಲ್ಲಾಹು ಅಕ್ಬರ್ ಎಂಬ ಪದ ಬರುತ್ತದೆ? ಇಕಾಮತ್ನಲ್ಲಿ ಒಟ್ಟು ನಾಲ್ಕು ಸಾರಿ ಅಲ್ಲಾಹು ಅಕ್ಬರ್ ಎಂದು ಬರುತ್ತದೆ. ನಾಲ್ಕನೇ ಪ್ರಶ್ನೆ, ಮೊದಲು ಭೂಮಿಗೆ ಬಂದ ಜನ ಯಾರು, ವ್ಯಕ್ತಿ ಯಾರು? ಆದಮ್ ಅಲೈಹಿಸ್ಸಲಾಂರವನ್ನು ಆದಮ್ ನಬಿ ಅಲೈಹಿಸ್ಸಲಾಂರವರನ್ನು ಅಲ್ಲಾಹನು ಮೊದಲು ಭೂಮಿಗೆ ಕಳಿಸಿದನು. ಐದನೇ ಪ್ರಶ್ನೆ, ಆದಮ್ ಅಲೈಹಿಸ್ಸಲಾಂರವರು ಅವರನ್ನು ಉಂಟು ಮಾಡಿದ ದಿನ ಯಾವುದು? ಆದಮ್ ಅಲೈಹಿಸ್ಸಲಾಂರವರು ಜನಿಸಿದ ದಿನ ಯಾವುದು? ಅಲ್ಲಾಹನು ಶುಕ್ರವಾರದಂದು ಆದಮ್ ನಬಿ ಅಲೈಹಿಸ್ಸಲಾಂರನ್ನು ಉಂಟು ಮಾಡಿದನು. ಆರನೇ ಪ್ರಶ್ನೆ, ಆದಮ್ ಅಲೈಹಿಸ್ಸಲಾಂರವರನ್ನು ಸ್ವರ್ಗದಿಂದ ಹೊರಗೆ ಮಾಡಿದ ದಿವಸ ಯಾವುದು? ಉತ್ತರ, ಶುಕ್ರವಾರ ದಿನದಂದು. ಏಳನೇ ಪ್ರಶ್ನೆ, ಮೊದಲ ಕೊಲೆ ಮಾಡಿದವನು ಯಾರು? ಮೊದಲು ಕೊಲೆ ಮಾಡಿದವನು ಯಾರು?
ಮೊದಲು ಕೊಲೆ ಮಾಡಿದವನು ಕಾಬಿಲ್ ಆಗಿರುತ್ತಾನೆ. ಎಂಟನೇ ಪ್ರಶ್ನೆ, ಮೊದಲು ಕೊಲೆಯಾದವನು ಯಾರು? ಮೊದಲ ಕೊಲೆಯಾದ ವ್ಯಕ್ತಿ ಯಾರು? ಉತ್ತರ, ಮೊದಲು ಕೊಲೆಯಾದವನು ಹಾಬಿಲ್. ಕಾಬಿಲ್ ಮತ್ತು ಹಾಬಿಲ್ ಇಬ್ಬರು ಅಣ್ಣ ತಮ್ಮಂದಿರು. ಅವರು ಆದಮ್ ಅಲೈಹಿಸ್ಸಲಾಂರವರ ಮಕ್ಕಳು. ಒಂಬತ್ತನೇ ಪ್ರಶ್ನೆ, ಆದಮ್ ಅಲೈಹಿಸ್ಸಲಾಂರವರ ವೃತ್ತಿ ಯಾವುದು? ಆದಮ್ ಅಲೈಹಿಸ್ಸಲಾಂರವರ ವೃತ್ತಿ ವ್ಯವಸಾಯವಾಗಿತ್ತು. ಕೊನೆಯ ಪ್ರಶ್ನೆ, ಖಿಯಾಮತ್ ಯಾವ ದಿವಸದಲ್ಲಿ ಆಗುವುದು? ಖಿಯಾಮತ್ತು ಶುಕ್ರವಾರ ದಿನದಂದು ಆಗುವುದೆಂದು ಉಲ್ಲೇಖಿಸಲಾಗಿದೆ. ಜಜಕಲ್ಲಾಹು ಖೈರ್.